ಗಾಂಧಿ ಮತ್ತು ಗೋಡ್ಸೆ ಭಾರತ ಚರಿತ್ರೆಯಲ್ಲಿ ಪ್ರಮುಖ ವ್ಯಕ್ತಿಗಳು. ಗಾಂಧಿಯ ವ್ಯಕ್ತಿತ್ವ ಹಾಗೂ ಗೋಡ್ಸೆಯ ವ್ಯಕ್ತಿತ್ವ ಭಿನ್ನವಾದುದು. ಭಾರತದಲ್ಲಿ ಅಶಾಂತಿಯು ಇಂದಿಗೂ ಜೀವಂತವಾಗಿರುವುದಕ್ಕೆ ಬಹಳಷ್ಟು ಪಾಲು ಇವರ ಕಾಣಿಕೆಯೂ ಇದೆ. ಗಾಂಧಿಯು ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಸರುವಾಸಿಯಾದರೆ ಗೋಡ್ಸೆಯು ಹಿಂದೂ ರಾಷ್ಟ್ರ ಹೋರಾಟದಲ್ಲಿ ಪ್ರಸಿದ್ಧಿಯಾಗಿದ್ದಾರೆ. ಗಾಂಧಿ ಮತ್ತು ಗೋಡ್ಸೆಯ ಬಗ್ಗೆ ಇನ್ನೂ ಚರ್ಚೆ ನಡೆಯುತ್ತಿರುವುದಕ್ಕೆ ಹಲವಾರು ಕಾರಣಗಳಿವೆ. ಗಾಂಧಿಯು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಜೊತೆಗೆ ಮುಸ್ಲಿಂ ಹಾಗೂ ಇನ್ನಿತರ ಧರ್ಮಗಳನ್ನು ರಾಷ್ಟ್ರದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸುವಲ್ಲಿ ಪ್ರಮುಖರಾದರು. ಬಟ್ ಪ್ರತ್ಯೇಕ ರಾಷ್ಟ್ರದ ತೀರ್ಮಾನದಿಂದಲೂ ಹಾಗೂ ಅಂಬೇಡ್ಕರ್ ತತ್ವದ ವಿರೋಧದಿಂದಲೂ ಗಾಂಧಿಯು ವಿರೋಧಿಯಾಗಬೇಕಾಯಿತು. ಗಾಂಧಿಯಲ್ಲಿಯೂ ಅನೇಕ ದೋಷಗಳಿದ್ದರೂ ಗಾಂಧಿಯನ್ನು ಅಂಬೇಡ್ಕರ್ ವಿರೋಧಿಸಿದ ರೀತಿಗೂ ಹಾಗೂ ಗೋಡ್ಸೆ ವಿರೋಧಿಸಿದ ರೀತಿಗೂ ಬಹಳ ವ್ಯತ್ಯಾಸವಿದೆ. ವಿಭಜನೆ ಸೂತ್ರದಂತೆ ಪಾಕಿಸ್ತಾನಕ್ಕೆ ಕೊಡಬೇಕಾದ ಐವತ್ತೈದು ಕೋಟಿ ರುಗಳನ್ನು ಕೊಟ್ಟು ಬಿಡುವಂತೆ ಗಾಂಧಿ ನೆಹರು ಬಳಿ ಕೇಳಿಕೊಂಡರು. ನೆಹರೂರವರು ಆ ಮೊತ್ತವನ್ನು ಪಾಕ್ಗೆ ಕೊಟ್ಟರೆ ಕಾಶ್ಮೀರದಲ್ಲಿ ತಮ್ಮ ವಿರುದ್ಧ ಸಶಸ್ತ್ರ ಖರೀದಿಗೆ ಪಾಕ್ ಬಳಸುತ್ತದೆಂಬ ಗುಮಾನಿಯಿಂದ ಪ್ರಧಾನಿ ನೆಹರು ತಡೆ ಹಿಡಿದಿದ್ದರು. ಆದರೆ ಗಾಂಧಿ ಕೋರಿಕೆಯಂತೆ ಅದನ್ನು ಪಾಕ್ಗೆ ಕೊಟ್ಟು ಬಿಟ್ಟರು. ಇದರಿಂದ ಹಿಂದೂ ಮತ್ತು ಸಿಖ್ಖರಲ್ಲಿ ಗಾಂಧೀಜಿ ಪಾಕಿಸ್ತಾನ್ ಪರವಾದಿಯಾಗಿದ್ದಾರೆ, ಮುಸ್ಲಿಮರ ಪರವಾದಿ ಎಂದು ದೂಷಿಸಿ ಅವರ ಹತ್ಯೆಗೆ ಸಂಚನ್ನು ಹೂಡಿದರು. ಸಾವಿರದ ಒಂಬೈನೂರ ನಲವತ್ತೆಂಟರ ಜನವರಿ ಇಪ್ಪತ್ತು ರಂದೇ ಪಂಜಾಬಿನ ಒಬ್ಬ ನಿರಾಶ್ರಿತ ಯುವಕ ಗಾಂಧೀಜಿಯ ಮೇಲೆ ಬಾಂಬ್ ಎಸೆಯುವ ಮೂಲಕ ಗಾಂಧೀಜಿಯನ್ನ ಕೊಲ್ಲುವ ವಿಫಲ ಯತ್ನ ಮಾಡಿದ್ದನು. ಗಾಂಧೀಜಿ ಕೋರಿಕೆಯಂತೆ ಪೊಲೀಸರು ಆ ಯುವಕನನ್ನು ಬಂಧಿಸದೆ ಬಿಟ್ಟು ಬಿಟ್ಟರು. ಇದಾದ ಕೇವಲ ಹತ್ತೇ ದಿನದಲ್ಲಿ, ಅಂದರೆ ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ದೆಹಲಿ ಬಿರ್ಲಾ ಪ್ರಾರ್ಥನಾ ಮಂದಿರದಲ್ಲಿ ನಾಥೂರಾಮ್ ಗೋಡ್ಸೆಯ ಗುಂಡಿಗೆ ಬಲಿಯಾದರು. ಗಾಂಧಿಯ ಹತ್ಯೆಯನ್ನು ಸಂಭ್ರಮಿಸುವ ವ್ಯಕ್ತಿಗಳು ಜನವರಿ ಮೂವತ್ತನ್ನು ಶೌರ್ಯ ದಿವಸ್ ಎಂದು ಆಚರಿಸುತ್ತಾರೆ. ಹೀಗಾಗಿ ಗಾಂಧಿ ಮತ್ತು ಗೋಡ್ಸೆ ಎಂಬ ವ್ಯಕ್ತಿಗಳು ಇಂದಿಗೂ ಸಮಸ್ಯೆಗೆ, ಅಂದರೆ ಕೋಮು ಸಂಘರ್ಷಕ್ಕೆ ಅಥವಾ ಮತೀಯವಾದಕ್ಕೆ ಬೇರುಗಳಾಗಿದ್ದಾರೆ.
ಒಬ್ಬ ವ್ಯಕ್ತಿಯ ಹತ್ಯೆಯನ್ನು ಸಂಭ್ರಮಿಸುವುದು ಉತ್ತಮ ಸಮಾಜಕ್ಕೆ ಕಂಟಕವಂತೂ ನಿಜ.